Hi friends, welcome back to my channel. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರೋ ಬೆಲ್ ಐಕನ್ ಕ್ಲಿಕ್ ಮಾಡಿರಿ. ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ ಮತ್ತು ಕಮೆಂಟ್ ಮಾಡಿರಿ. ಬನ್ನಿರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ಯಾರಿ.
ಕೌಸಲ್ಯಾ ಸುಪ್ರಜಾ ರಾಮಪೂರ್ವಾ ಸಂಧ್ಯಾ ಪ್ರವರ್ತತೆ.
ನನ್ನ ಇವತ್ತಿನ ವಿಡಿಯೋದಾಗ ಏನಿರ್ತದೆ, ಟಾಪಿಕ್ ಏನದ ಅಂತ ಆಲ್ರೆಡಿ ನಿಮ್ಗೆ ಥಂಬ್ನೇಲ್ ನೋಡಿ ಗೊತ್ತಾಗಿರ್ಬೋದು ರೀ ಫ್ರೆಂಡ್ಸ್. ಅಂದ್ರೆ ನಾನು ನನ್ನ ಮಗಳು, ಅಂದ್ರೆ ನಮ್ಮ ಮನೆಯವ್ರ ಕೆಲ್ಸಕ್ಕೆ ಹೋದ್ಮೇಲೆ ನಾನು ನನ್ನ ಮಗಳು ಮನೇಲಿ ಹೇಗಿರ್ತೀವಿ ಮತ್ತು ನಂದು ನನ್ನ ಮಗಳು ಡೈಲಿ ರೂಟೀನ್ ಹೇಗೆ ಮನೇಲಿ ಅಂತ ನಾನು ತೋರಿಸ್ಲತ್ತೀನಿ ರೀ ಇವತ್ತು. ಇವತ್ತು ಮಂಗಳವಾರ ಇದ್ದಿದ್ದ ಸಲುವಾಗಿ ಪೂಜೆ ಮಾಡೀವಿ ನೋಡ್ರಿ. ನೋಡ್ರಿ, ಅವ್ ಆಕಿನೂ ಪೂಜೆ ಮಾಡ್ಲತ್ತಾಳೆ ನೋಡ್ರಿ. ದೇವ್ರ ಮೇಲೆ ಭಾಳ ಭಕ್ತಿ ಅದನು, ನನ್ನ ಮಗಳನ್ನೂ ಭಾಳ ಭಕ್ತಿ ಅದ ರೀ ದೇವ್ರ ಮೇಲೆ. ಎಲ್ಲ ಮಕ್ಕಳಿಗೂ ಮೊದಲ ಗುರು ತಾಯಿ ತಂದೆನೇ ರೀ. ಅಂದ್ರೆ ನಾವು ಮನೇಲಿ ಹೇಗಿರ್ತೀವಿ, ತಾಯಿ ತಂದೆ ದೊಡ್ಡೋರ ಮನೇಲಿ ಹೇಗಿರ್ತಾರೆ ಅದೇ ರೀತಿ ವರ್ಸ್ ವರ್ತಿಸ್ತಾರೆ ರೀ ಮಕ್ಕಳನ್ನು. ಗುಡ್ ಹ್ಯಾಬಿಟ್ ಹೇಳ್ಕೊಟ್ರು ಗುಡ್ ಹ್ಯಾಬಿಟ್ ಕಲಿತಾರೆ ರೀ, ಬ್ಯಾಡ್ ಹ್ಯಾಬಿಟ್ ಹೇಳ್ಕೊಟ್ರು ಹ್ಯಾ ಬ್ಯಾಡ್ ಹ್ಯಾಬಿಟ್ ಕಲಿತಾರೆ ರೀ. ಅದೆಲ್ಲ ನಮ್ಮ ಮೇಲೆ ಡಿಪೆಂಡ್ ಇರ್ತದೆ ನೋಡಿರಿ. ಪೂಜೆ ಊಟ ಎಲ್ಲ ಮಾಡ್ಕೊಂಡಿರಿ. ಇವಾಗ ನೋಡಿರಿ ಆಟ ಆಡ್ದೋಳು ಸ್ವಲ್ಪ. ಇವಾಗ ಬ ಏನಂತಾರೆ, ಸ್ಟಡಿ ಮಾಡ್ಬೇಕಂತ ಕೂಟ್ ಕೂಡ್ಸೀನಿ ನೋಡಿರಿ. ಅಂದ್ರೆ ಆಕಿಗೆ ಇನ್ನೂ ಇವಾಗ ನಾಲ್ಕು ವರ್ಷ ಕಂಪ್ಲೀಟ್ ಆಗ್ಯಾವ ರೀ. ಇನ್ನೂ ಸ್ಕೂಲಿಗೆ ಹಾಕಿಲ್ಲ ರೀ. ಇವಾಗ ಈ ಈ ವರ್ಷ ಹಾಕ್ಬೇಕಂತ ಅಂದ್ಕೊಂಡಿವಿ ನೋಡಿರಿ. ಅಂದ್ರೆ ಅಂಗನವಾಡಿಗೆ ಅದು ಏನು ಎಲ್ಲಿಗೂ ಹೋಗಲ್ಲ ರೀ. ಒಂದೊಂದು ಟೈಮ್ ಹೋಗ್ತಾಳೆ, ಒಂದೊಂದು ಟೈಮ್ ಹೋಗಲ್ಲ ರೀ ಅಂಗನವಾಡಿಗೆ. ಮನೇಲೇ ಇರ್ತಾಳೆ ರೀ ಆಕಿ ನಮ್ಮ ಜೊತೆನೇ. ಅಂದ್ರೆ ಮನೇಲೇ ಇವಾಗ ಅಷ್ಟಿಷ್ಟು ಏನಾದರೂ ಕಲಿಸ್ತೇವೆ ನೋಡಿರಿ ಸ್ವಲ್ಪ ಮನೇಲೇ. ಕಾಮನ್ನಾಗಿ ಮನೇಲಿ ಏನು ಎ ಬಿ ಸಿ ಡಿ ಅದೆಲ್ಲ ಕಲಿಸ್ಬೇಕು, ಕಲಿಸ್ಲತ್ತೀವಿ ನೋಡಿರಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಾ ಅನ್ಕೋತೀನಿ. ನಾನು ಚಲೋ ಇದ್ದೀನಿ. ಇವತ್ತು ನಾನು ಎ ಬಿ ಸಿ ಡಿ ಬರುತ್ತೆ ತೋರಿಸ್ತೀನಿ.
ಚಿನ್ನ, ನಿನ್ನ ಹೆಸರೇನು?
ರಚ್ಚಲ್.
ರಚ್ಚಲು.
ಹಾಂ.
ನೀ ಸ್ಕೂಲಿಗೆ ಹೋಯ್ತಿ?
ಹೋಗಲ್ಲ.
ಯಾವಾಗ ಹೋಯ್ತಿ?
ಹೇಗೆ ಹೇಗೆ ಹೋಯ್ತಾ?
ಈಗ ಹೋಯ್ತಿ?
ಹಾಂ.
ಈ ವರ್ಷ ಹೋಯ್ತಿ?
ಹಾಂ.
ಹಾಂ. ನೀ ಎಷ್ಟು ವರ್ಷಿನಾಕೆ ಇದ್ದಿ?
ಹಾಂ.
ನೀ ಎಷ್ಟು ವರ್ಷಿನಾಕೆ ಇದ್ದಿ?
ನಾಲ್ಕು ವರ್ಷನಾಕೆ.
ನಾಲ್ಕು ವರ್ಷಿನಾಕೆ ಇದ್ದಿ.
ಹಾಂ.
ಬರೀ ಎ ಬಿ ಸಿ ಡಿ ಬರ್ತೋರ್ಸ್. ನಾವು ಮನೇಲಿ ಎಷ್ಟೇ ಹೇಳ್ಕೊಟ್ರು ಸ್ಕೂಲ್ನಾಗ ಹೇಳ್ಕೊಟ್ಟಂಗೆ ನಮ್ಗೆ ಹೇಳ್ಕೊಡಕ್ಕೆ ಬರಲ್ಲ ರೀ, ಟೀಚರ್ಸ್ಗಳು ಹೇಳ್ಕೊ ಹೇಳ್ಕೊಟ್ಟಂಗೆ. ಆದ್ರೂ ಸ್ಕೂಲಿಗೆ ಹೋಗೋದ್ಕಿಂತ ಮುಂಚೆ ಮನೇಲಿ ನಮ್ಮ ಪ್ರಯತ್ನ ನಾವು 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 ಮಾಡ್ಬೇಕು ರೀ. ಬಿಡುವಿನ ಟೈಮ್ನಾಗ ಮಕ್ಕಳಿಗೆ ಏನಾದರೂ ಹೇಳ್ಕೊಡ್ಬೇಕು ಅನ್ನೋದು ನನ್ನ ಪಾಲಿಸಿ ಅದ ರೀ. ಆಕಿ ಎಲ್ಲನೂ ಕಲಿತಾಳೆ ರೀ.
ಡಿ.
ಅಂದ್ರೆ ಒಂದು ಸಾರಿ ಹೇಳ್ಕೊಟ್ಟಿದ್ದು ಕಲಿತಾಳೆ ರೀ. ಒಂದು ಸಾರಿ ಹೇಳ್ಕೊಟ್ಮೇಲೆ ಅದು ರಿಪೀಟ್ ಹೇಳ್ಕೊಡೋದು ಅವಶ್ಯಕತೆ ಇಲ್ಲ ರೀ ಆಕಿಗೆ. ಹೇಳಿದ ಮಾತು ಕೇಳ್ತಾಳೆ ರೀ. ಅಂದ್ರೆ ಹಿಂಗೆ ವಚ್ ವಚ್ ಮಾಡಲ್ಲ ರೀ, ಹಠ ಮಾಡಲ್ಲ, ಅದು ಬೇಕು ಇದು ಬೇಕು ಅಂತ ಏನೂ ಅನ್ನಲ್ಲ ರೀ. ನಾವೇನು ಹೇಳ್ತೀವಿ ಅದೇ ಕೇಳ್ತಾಳೆ ರೀ ಆಕಿ ನಮ್ಮ.
F.
ಹ್ಞೂ. ಬಾಯ್ಲಿಂದ ಓದ್ಕೋತಾ ಬರೀ ಬ ಬಂಗಾರಿ.
I.
ಹಾಂ.
G.
ಹ್ಞೂ.
ಬರಿಲತ್ತಾಳ ನೋಡ್ರಿ ಅಷ್ಟು. ಅಂದ್ರೆ ಬರಿತಾಳ್ರಿ ಎಲ್ಲನೂ A B C D full first A B C D ಎಲ್ಲ ಫುಲ್ ಬರಿತಾಳ್ರಿ. ಅಂದ್ರೆ ಒಂದೊಂದು ಒಂದೊಂದು ರಾಂಗ್ ಬರಿತಾಳ್ರಿ, ಒಂದೊಂದು ಒಳಗೆ ರಾಂಗ್ ಬರಿತಾಳ್ರಿ ನೋಡ್ರಿ. ಬರ್ದಾಳೆ ನೋಡ್ರಿ ಅಷ್ಟು ಬರ್ದು ತೋರಿಸ್ಲತ್ತಾಳ.
M Q R
ಹ್ಯಾಂಗೆ ಬಂದವ ನೋಡಿ ಮಮ್ಮ ಅಂತ ತೋರಿಸ್ಲತ್ತಾಳ ನೋಡ್ರಿ.
M.
ಇದು ಸ್ಲೇಟ್ ಸಣ್ಣದಲ್ಲ ರೀ, ಅದಕ್ಕೆ ಅದು ಸಾಕಾಗಿಲ್ಲ ರೀ ಜಾಗ, ಅದಕ್ಕೆ ಈ ಕಡೆ ಬರಿಲತ್ತಾಳ ನೋಡ್ರಿ.
M
ಮತ್ತು ಉಳ್ದಿದ್ದು ಈ ಕಡೆ ಬರಿಲತ್ತಾಳ ರೀ. ಎಲ್ಲ ಮಕ್ಕಳನ್ನೂ ಕಲಿತಾರೆ ರೀ. ಅಂದ್ರೆ ಹೇಳ್ಕೊಡೋದು ಹೇಳ್ಕೊಡೋ ರೀತಿಲಿಂದ ಹೇಳ್ಕೊಟ್ರೆ ಎಲ್ಲ ಮಕ್ಕಳನ್ನೂ ಕಲಿತಾವ ಅನ್ನೋದು ನಂದು ಅದ ರೀ ಒಪಿನಿಯನು. ಯಾವ ಮಗುನೂ ಹುಟ್ಟುತ್ತಾನೆ ಹಾದಿ ನಡಿಯೋಕೆ ಆಗಲ್ಲ ರೀ. ಎಲ್ಲನೂ ಕಲಿತಾ ಕಲಿತಾ ಬೆಳೀತಾ ಬೆಳಿತಾನೆ ಎಲ್ಲ ಎಕ್ಸ್ಪೀರಿಯನ್ಸ್ ಆಯ್ತದ ರೀ
ಓದಿ ತೋರ್ಸವು.
A B C D E F G H
ಅವ್ರಿಗೂ.
ಹ್ಞೂ.
I A J K N O P T S I R Q.
ಹ್ಞೂ.
ಇವಾಗ ಎ ಬಿ ಸಿ ಡಿ ಎಲ್ಲ ಬರೆಯೋದಾಗ್ಯದ ನೋಡ್ರಿ. ಇವಾಗ ಆಕಿನ ಹೆಸರು ಬರೆದು ತೋರಿಸ್ತಾಳಂತ ನೋಡ್ರಿ ವೀಕ್ಷಕರೇ.
ಚೀನಿ, ನಿನ್ನ ಹೆಸರು ಏನದ?
Rachel.
ರಚೇಲು. ನಿಮ್ಮ ಪಪ್ಪನ ಹೆಸರು?
Tamej.
ನಿಮ್ಮ ಮಮ್ಮಿ ಹೆಸರು?
ಆ Sapna.
ನಿಮ್ಮ ಮಮ್ಮಿ ಹೆಸರು? ಹಾಂ, ನಿನ್ನ ಹೆಸರು ಸ್ಪೆಲ್ಲಿಂಗ್ ಬರಿತೀನಿ ಈಗ.
ಹಾಂ.
ಹಾಂ, ಬರ್ರಿ. ಬಾಯಿಲಿ ಅನ್ಕೋತ ಬರ್ರಿ.
R A
ಹ್ಞೂ. ಹ್ಞೂ.
C
ಹ್ಞೂ.
H
ಹ್ಞೂ.
E
ಹ್ಞೂ.
L L.
ಹಾಂ, ನಿನ್ನ ಹೆಸರು ಆಯ್ತದು.
ಹಾಂ.
ಮಮ್ಮ ಹೆಸರು?
ಇವಾಗ ನೋಡ್ರಿ, ನಾನು ಏನೋ ಒಂದಂದ್ರೆ ಸಿಟ್ಟಿಗೆ ಬಂದರು ಮುನ್ಸ್ಕೊಂಡಾಳ ನೋಡ್ರಿ ಸ್ವಲ್ಪ.
I I
ಇವಾಗ ನನ್ನ ಹೆಸರು ಬರ್ದು ತೋರಿಸ್ತಾಳೆ ನೋಡ್ರಿ.
ಮಮ್ಮ ಹೆಸರು ಬರ್ರಿ. ಬಾಯಲ್ಲಿ ಅನ್ಕೋತ ಬರ್ಯಾ.
S
ಹ್ಞೂ.
A
ಹ್ಞೂ.
P
ಹಾಂ.
A.
ಈಗ ನೋಡ್ರಿ ಫ್ರೆಂಡ್ಸ್, ನಂದು ಆಕಿನ ಹೆಸರು ಮತ್ತು ಅವ್ರ ಪಪ್ಪನ ಹೆಸರು ಎಲ್ಲವ್ರ ಹೆಸರು ಬರ್ದಾಳೆ ನೋಡ್ರಿ. ನೋಡ್ಬೋದು ರೀ ನೀವೆಲ್ಲ, ಬರ್ದು ತೋರಿಸ್ಲತ್ತಾಳ ನೋಡ್ರಿ ಫ್ರೆಂಡ್ಸ್.
ಈಗ ನಂದು ಅವ್ರ ಪಪ್ಪಂದು ಅವಳದು ಹೆಸರೆಲ್ಲ ಬರ್ದಾಳ್ರಿ. ಇವಾಗ A for apple ಹೇಳ್ತಾಳಂತ ನೋಡ್ರಿ.
A for apple ಹೇಳ್ತಿ ಚಿನ್ನು.
ಹಾಂ.
A for apple means
Apple. ಸೇಬ್.
ಸೇಬು. B for Ball means
Ball. Ball.
C for Cat means
Cat. ಬೆಕ್ಕು.
ಹಾಂ. D for
Dog.
Dog means E for
ನಾಯಿ. Elephant.
Elephant means ಹಾಂ.
ಆನೆ.
F for
Fish.
Fish means ಮೀನು.
ಮೀನ್.
ಜಿ ಫಾರ್
ಗ್ರೇಪ್ಸ್.
ಗ್ರೇಪ್ಸ್ ಅಂದ್ರೆ
ಅಂಗೂರು.
ಹಾಂ. ಹೆಚ್ ಫಾರ್
ಹ್ಯಾಂಡ್.
ಹ್ಯಾಂಡ್ ಅಂದ್ರೆ ಹಾಂ.
ಕೀ.
I for
Ice cream.
Ice cream. ಹ್ಞೂ. J for
Jug.
Jug. K for
Kite.
ಹಾಂ, ಕೈಟ್ ಅಂದ್ರೆ ಹಾಂ.
ಪತಂಗ್.
ಎಲ್ ಫಾರ್ ಲಾಯನ್ ಅಂದ್ರೆ ಲಾಯನ್ ಅಂದ್ರೆ ಹಾಂ.
ಲಯನ್. ಸಿಂಹ.
ಓ ಫಾರ್
ಆರೆಂಜ್.
ಹಾಂ, ಆರೆಂಜ್ ಅಂದ್ರೆ
ಸಂತ್ರ.
ಪಿ ಫಾರ್
ಪ್ಯಾರಟ್.
ಪ್ಯಾರೋಟ್ ಅಂದ್ರೆ
ಗಿಳಿ. ಪ್ಯಾರಟ್ ಅಂದ್ರೆ ಗಿಳಿ.
ಗಿಳಿ. ಆರ್ ಫಾರ್ ರ್ಯಾಬಿಟ್ ಅಂದ್ರೆ ಹಾಂ, ಇಲ್ಲಿ ನೋಡು.
ರ್ಯಾಬಿಟ್. ಮೊಲ. ಅಂಬ್ರೆಲಾ.
ಅಂಬ್ರೆಲಾ ಅಂದ್ರೆ ಹಾಂ.
ಛತ್ರಿ.
V for.
ಇವಾಗೆಲ್ಲ ಸ್ಟಡಿ ಮಾಡೋದು ಮತ್ತು ಓದ್ಕೊಳ್ಳೋದೆಲ್ಲ ಆಯ್ತು ರೀ. ಈಕಿಂದು ಎ ಬಿ ಸಿ ಡಿ ಬರ್ದೋಳು ಮತ್ತು ಎ ಫಾರ್ ಆ್ಯಪಲ್ ಎಲ್ಲ ಹೇಳ್ದೋಳು ನೋಡ್ರಿ. ನಾನು ಡೈಲಿ ಹೀಗೆ ಏನಾದರೂ ಒಂದು ಕಲಿಸ್ತೀನಿ ರೀ. ಅಂದ್ರೆ ಫೋನ್ ಜಾಸ್ತಿ ಯೂಸ್ ಮಾಡಲ್ಲ ರೀ. ಡ್ರಾಯಿಂಗ್ ಅದು ಏನಾದರೂ ಹೇಳಿಸ್ತಾಳೆ ರೀ ಬಿಡುವಿನ ಟೈಮಿನಾಗ, ಇಲ್ಲ ಆಟ ಆಡ್ತಾಳೆ, ಏನಾದರೂ ಒಂದು ಮಾಡ್ತಾನೆ ಇರ್ತಾಳೆ ರೀ. ಇವಾಗ ರೀಲ್ಸ್ ಮಾಡ್ತೀನಿ ಅಂದಳು ರೀ. ಇವಾಗ ಒಂದು ರೀಲ್ಸ್ ಮಾಡ್ತಾಳೆ ನೋಡಿರಿ ಫ್ರೆಂಡ್ಸ್. ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದ್ರೆ ವಿಡಿಯೋ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸಿಗೆ ಶೇರ್ ಮಾಡಿರಿ. ನನ್ನ ಚಾನಲ್ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಂಗೆ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್. Thank you.